ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಜೂನ್ 10. ಮೈಸೂರಿನ ಕಿಲ್ಲೆ ಮೊಹಲ್ಲಾದಲ್ಲಿರುವ ಶ್ರೀ ನೀಲಕಂಠ ಸ್ವಾಮಿ ಮಠದ ಆವರಣದಲ್ಲಿ ನಾಗೇಂದ್ರ ಮೂರ್ತಿ ರವರ ನೇತೃತ್ವದಲ್ಲಿ ಹಾಗೂ ಶ್ರೀ ನೀಲಕಂಠ ಸ್ವಾಮಿ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಸಿದ್ದಮಲ್ಲ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದೊಂದಿಗೆ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಬಸವ ಜಯಂತಿ ಆಚರಣೆಯ ಅಂಗವಾಗಿ ಮೊದಲಿಗೆ ಶ್ರೀ ಬಸವೇಶ್ವರರ ಮತ್ತು ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆಯೊಂದಿಗೆ ಸಾರ್ವಜನಿಕರಿಗೆ ಪ್ರಸಾದ ವಿತರಣೆ ಮಾಡುವ ಮೂಲಕ ಬಸವ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಬಸವ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಸಿದ್ದಮಲ್ಲ ಸ್ವಾಮಿ, ಜಯಂತಿ ಆಚರಣೆಯ ನೇತೃತ್ವ ವಹಿಸಿದ ನಾಗೇಂದ್ರಮೂರ್ತಿ, ರವಿಕುಮಾರ್ ಶಾಸ್ತ್ರಿ, ಜಿ ಪರಮೇಶ್ವರಮೂರ್ತಿ, ವೀರಭದ್ರಸ್ವಾಮಿ, ನಟರಾಜ್, ಮಲ್ಲಿಕಾರ್ಜುನ ಸ್ವಾಮಿ, mysuru ಕಿಡ್ನಿ ಫೌಂಡೇಶನ್ನ ಸಂಸ್ಥಾಪಕರಾದ ಕೃಷ್ಣೇಗೌಡರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ವೀರಶೈವ ಲಿಂಗ ಧರ್ಮದ ಮೂಲ ವಿಶ್ವಗುರುವಾಗಿರ್ತಕ್ಕಂಥ ಶ್ರೀ ಜಗದ್ಗುರು ಬಸವಣ್ಣನವರು ವೈಶಾಖ ಮಾಸದ ತೃತೀಯ ತಿಥಿಯಂದು ಅವರು ಜನ್ಮ ದಿನೋತ್ಸವ ವರ್ಧಂತಿಯನ್ನು ಮಾಡ್ತಾ ಇದ್ದೇವೆ. ಹಾಗೆಯೇ ವರ್ಷ ವರ್ಷ ಸಹ ಮಾಡ್ಕೊಂಬಂದು ನಮ್ಮ ನೀಲಕಂಠ ಸ್ವಾಮಿ ಮಠದ ಆವರಣದಲ್ಲಿ ಸುಮಾರು ವರ್ಷಗಳಿಂದ ಮಠದಲ್ಲಿ ಮಾಡ್ತಾ ಇದ್ರು. ಈಗ 4 ವರ್ಷಗಳಿಂದ ನಮ್ಮ ಮೂರ್ತಿಯಣ್ಣನವರು ಅವರು ಸ್ವತಃ ಸ್ವಂತವಾಗಿ ಅವರ ಖರ್ಚಿನಲ್ಲೇ 4ನೇ ವರ್ಷದಿಂದ ಸಹ ಹೊರಗಡೆ ಬಸವಣ್ಣನವರ ಫೋಟೋ ವಿಗ್ರಹನ ಇಟ್ಟು ಅನ್ನದಾನವನ್ನು ಮಾಡ್ಕೊಂಡ್ಬಂದಿದ್ದಾರೆ. ಹಾಗೆಯೇ ನಾವು ಇಲ್ಲಿ ಇರ್ತಕ್ಕಂಥ ಎಲ್ಲ ಧರ್ಮೀಯರು, ಮಾನವ ಧರ್ಮದವರು ಎಲ್ಲರೂ ಸೇರಿ ವಿಶ್ವಗುರು ಬಸವಣ್ಣನವರನ್ನ ಸ್ಮರಿಸುವಂತ ಕೆಲಸವನ್ನ ಮಾಡ್ಕೊಂಡ್ಬಂದಿದ್ದಾರೆ. ಹಾಗೆ ಇದು ಮುಂದುವರಿಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಇದು ಮಾಡ್ಕೊಂಡ್ಬಂದಿದ್ದಾರೆ. ಅವ್ರಿಗೂ ಸಹ ಒಳ್ಳೇದನ್ನಾಗ್ಲಿ ಅಂತ ಕೇಳ್ಕೊಳ್ತೇನೆ. ರವಿಕುಮಾರ್ ಶಾಸ್ತ್ರಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಮತ್ತೆ ನೀವು ಮುಂದೆ ಬನ್ನಿ.
ಇವನಾರವ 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 ಎಂದೆನಿಸದಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಮ್ಮ ಮನೆಯ ಮಗನೆಂದಿಸನಯ್ಯ. ವಿಶ್ವಗುರು ಬಸವ ಜಯಂತಿಯನ್ನು ಶ್ರೀ ನೀಲಕಂಠ ಸ್ವಾಮಿ ಮಠದ ಪೀಠಾಧ್ಯಕ್ಷರಾದಂತಹ ಶ್ರೀ ಪರಮಪೂಜ್ಯ ಸಿದ್ದಮಲ್ಲ ಸ್ವಾಮಿಗಳವರ ಆಶೀರ್ವಾದ ಸಮ್ಮುಖ ಹಾಗೂ ಅವರ ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷ ನಡೆದುಕೊಂಡು ಬರುತ್ತಿದೆ. ಹಾಗೆ ಈ ವರ್ಷನೂ ಕೂಡ ಅವರ ಮಾರ್ಗದರ್ಶನ ಬಸವ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಸಕಲ ಸಕಲ ಸನ್ಮ ಪ್ರಜೆಗಳಿಗೂ ಸನ್ಮಗಳನ್ನು ಉಂಟು ಮಾಡಿ ಬಸವ ತಂದೆ ಅಂತ ಎಲ್ಲರೂ ಕೇಳ್ಕೊಂತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ. ನಾಗೇಂದ್ರ ಮೂರ್ತಿ, ನಾಗೇಂದ್ರ ಮೂರ್ತಿ.
ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲೇನ ಕಾರಣಂ, ಬಸವಂ ಜಂಗಮದೋರಂ, ಬಸವ ಲಕ್ಷ್ಮೀ ಸಗಸ.
ಎಲ್ರಿಗೂ ನಮಸ್ಕಾರ. ನಾವು ಮೈಸೂರಿನ ಕಿಲ್ಲೆ ಮೊಹಲಾದಲ್ಲಿರುವ ಶ್ರೀ ನೀಲಕಂಠ ಸ್ವಾಮಿ ಮಠದ ಆವರಣದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಜಯಂತಿಯನ್ನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಸೊ ಇದು ಮೂಲ ಉದ್ದೇಶ ಎಲ್ರಿಗೂ ಬಸವಣ್ಣವರ ಒಂದು ತತ್ವಾದರ್ಶಗಳು ತಿಳಿಯಲಿ ಅಂತ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಯುವ ಸಮೂಹ, ಈ ಮಠದ ಭಕ್ತಾದಿಗಳಾದ ನಮ್ಮ ಮೂರ್ತಿಯವರಾಗ್ಬೋದು, ರವಿಶಾಸ್ತ್ರಿ ಆಗ್ಬೋದು, ನೀಲಕಂಠ ಸ್ವಾಮಿ ಆಗ್ಬೋದು, ಎಲ್ಲ ಈ ಯುವ ಸಮೂಹ ಸೇರ್ಕೊಂಡು ಈ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳ ಮೆಚ್ಚತಕ್ಕಂಥದ್ದು. ವಿಶ್ವಗುರು ಬಸವಣ್ಣವರ ತತ್ವಾದರ್ಶಗಳೆಲ್ಲರೂ ಎಲ್ಲರಿಗೂ ತಲುಪಲಿ, ಇದನ್ನ ಎಲ್ಲರೂ ಅವರ ಆದರ್ಶಗಳನ್ನೆಲ್ಲ ಪಾಲಿಸ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಪರಶಿವಮೂರ್ತಿ.
ಹಾಗೆ ನಮ್ಮ ಪರಶುರಾಮ ಅಣ್ಣವ್ರದ್ದು ಕೂಡ ಸಹಕಾರ ತುಂಬಾ ನಮಗೆ ಚೆನ್ನಾಗಿದೆ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್ ಇದು. ಎಲ್ಲರಿಗೂ ಶರಣು ಶರಣಾರ್ಥಿ.
ಪಿತೃಸೋಪೇತ ಬಂಧಾರದೀಪೋತ್ತಮ
ಹೇಳಿ ಸರ್, ಒಂಚೂರು ಜೋರಾಗಿ ಕೇಳ್ತಾ ಇಲ್ಲ. ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಸಮಂಗ ಬಿತಿರುಳೆ ತಾಮಸ ಬುದ್ಧಿ ಎಂಬ ಕತ್ತಲೆ ಅಳೆ ಮಸಗಿಸು ಜ್ಞಾನವೆಂದೆಂಬ ಮಹಾಕಳೆ ಪಸರಿಸಿ ಮಾಯಾ ಕಾಳಿಗೆ ಪೋರ್ದು ನಾನು ಬಾಮೆ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣಮೂರು ಹುಟ್ಟದ ಗಣನೆ ಗತಿತಾರ್ಥ ಕೊನೆ ತೋರುವ ಅಣು ಮಾತ್ರ ಚಲನೆ ವಿಲ್ಲದ ಮೋಕ್ಷ ಚಿಂತಾಮಣಿ. ಆ ಆ ಅಣು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತಾಮಣಿ, ಚಿಂತಾಮಣಿ ಎನಿಸುವ ಶಂಭೋಲಿಂಗನಾದ ಜ್ಯೋತಿ ಬೆಳಗುತ್ತಿದೆ, ಪರಂಜ್ಯೋತಿ ಬೆಳಗುತ್ತಿದೆ.
ಓಂ ರಾಜಾದಿರಾಜಾಯ ಪ್ರಸಯ್ಯ ಸೈನೇ ನಮೋ ವಯಂ ವೈಶ್ರವಣಾಯ ಕೂರ್ಮಹೇ ಸಾಮೀಂ ಕಾಮಂ ಕಾಮ ಕಾಮಾಯ ವಿಷ್ಣುಂ ಕಾಮೇಶ್ವರೋ ವೈಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ತೇ ನಮೋ ನಮಃ. ಓಂ ನಮಸ್ತೆ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಶ್ರೀ ಗುರುವೇ ನಮಃ. ಓಂ ಶ್ರೀ ವಿಶ್ವಗುರು ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಸಕಲ ಗುರು ಶ್ರೀ ಸಿದ್ಧಗಂಗಾ ಶಿವ ಸಿದ್ಧಗಂಗಾ ಶ್ರೀಜಿ ಕಿ ಮಹಾರಾಜ್ ಕಿ ಜೈ.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.